ಬಿಜೆಪಿಯವರು ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ.
ಅವ್ರಿಗೆ ಏನು ಹಕ್ಕಿದೆ ಅಂತ ವಿರೋಧ ಪಕ್ಷಕ್ಕೆ? ಅವ್ರು ಕೇಳ್ಕೊಂಡು ನಾವು ನಮ್ಮ ಕಾರ್ಯಕ್ರಮ, ನಮ್ಮ ಹಕ್ಕು ಕೇಳಬೇಕಾ? ಅವರ ನಮ್ಗೆ ಯಜಮಾನ್ರು, ನಮ್ಗೆ ಯಜಮಾನ್ರು ಇರೋದು ರಾಜ್ಯದ ನೂರು ಏಳು ಕೋಟಿ ಜನ. ಅವ್ರು ಹೇಳೋದನ್ನು ನಾವು ಕೇಳಬೇಕೇ ವಿನ ಬಿ ಜೆ ಪಿ ಜನತಾದಳವ್ರು ಹೇಳೋದು ಕೇಳೋದಲ್ಲ.
ಅಲ್ಲ,
ನಾಳೆ ನಾವು ಹೋಗ್ತಾ ಇರ್ತಕ್ಕಂಥದ್ದು ಈ ರಾಜ್ಯದಲ್ಲಿ ಬರಗಾಲ ಪ್ರಾರಂಭ ಆಗಿ ನಾವು ಅವರಿಗೆ ಮೆಮೊರಂಡಮ್ ಸಲ್ಲಿಸಿ ನಾಲ್ಕು ತಿಂಗಳಾದ್ರೂ ಇಲ್ಲಿವರೆಗೆ ಯಾವುದೇ ಬಿಡುಗಾಡ ಬಿಡುಗಡೆ ಮಾಡದೇ ಇರೋದ್ರಿಂದ ಅದರ ಬಗ್ಗೆ ಅವರ ವಿರುದ್ಧ ಪ್ರತಿಭಟನೆ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ. ಮತ್ತು ಹದಿನೈದನೇ ಹಣಕಾಸಿನ ಯೋಜನೆಯಲ್ಲಿ ಮತ್ತು ಇನ್ನಿತರೆ ಆರ್ಥಿಕ ಇದನ್ನು ಸಹಕಾರವನ್ನು ಕರ್ನಾಟಕಕ್ಕೆ ಕೊಡ್ತಾ ಇಲ್ಲ ಅನ್ನೋ ಒಂದು ಇದಕ್ಕೋಸ್ಕರ ಒಟ್ಟಾರೆ ಒಂದು ಕೋಟಿ ಎಂಬತ್ತೆರಡು ಸಾವಿರ ಒಂದು ಲಕ್ಷದ ಎಂಬತ್ತೆರಡು ಸಾವಿರ ಕೋಟಿ ನಮಗೆ ಹಣ ಬರಬೇಕಾದನ್ನು ನಿಲ್ಲಿಸಿದ್ದಾರೆ. ಸೊ ಅದಕ್ಕೋಸ್ಕರ ಅವರ ಮುಂದೆ ಹೋರಾಟ ಮಾಡೋದು.
ಯು ಪಿ ಎಗಿಂತ ಎನ್ ಡಿ ಎದಲ್ಲೇ ಜಾಸ್ತಿ ಬಂದಿದೆ ಅವಧಿಯಲ್ಲಿ ಅನ್ನೋದನ್ನ ಒಂದು ನೆನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ
ಸೊ ನೋಡಿ, ಅವರು ಅವ್ರ ಪರ ಹೇಳಬೇಕು. ನಾಚಿಕೆ ಇದ್ದರೆ ಫಸ್ಟು ಕರ್ನಾಟಕ, ಫಸ್ಟು ಈ ಜನ, ಆಮೇಲೆ ಬೇರೆ ಎಲ್ಲ. ರಾಜಕಾರಣ ಹೊರ್ತುಪಡಿಸಿ ಅವರು ಕರ್ನಾಟಕ ಅನ್ಯಾಯ ಆಗ್ತಕ್ಕಂಥಕ್ಕಂಥ ಈ ಸರ್ಕಾರ ಕೇಳ್ತಾ ಇರ್ತಕ್ಕಂಥ ಸರಿ ಇದೆ, ನೀವು ಮಾಡಬೇಕು ಅಂತ ಹೇಳ್ಬೇಕಾಯ್ತು ಜನತಾದಳದವರು, ಬಿ ಜೆ ಪಿಯವರು. ಅವ್ರಿಗೆ ಸೌಜನ್ಯ ಇಲ್ಲ, ಅವ್ರಿಗೆ ಅವ್ರ ನಾಯಕರ ಬಗ್ಗೆ ಭಯ ಇದೆ, ಕೇಂದ್ರ ಸರ್ಕಾರದ ಬಗ್ಗೆ ಭಯ ಇದೆ. ಹಂಡ್ರೆಡ್ ಪರ್ಸೆಂಟು ಸುಳ್ಳಲ್ದಲ್ಲೇ ಇವತ್ತು ಬರಗಾಲದಲ್ಲಿ ನಾಲ್ಕು ತಿಂಗಳಿಂದ ನಾವು ಕೊಟ್ಟರೋ ಮೆಮೊರಂಡಮ್ ಬಂದಿಲ್ಲ, ಅದು ನಿಮಗೆ ಗೊತ್ತಿಲ್ವಾ? ಸುಳ್ಳಲ್ದಲ್ಲೇ ನಿಜನಾ? ಇಲ್ಲಿವರೆಗೆ ಯಾವ್ದಾರು ಎನ್ ಡಿ ಆರ್ ಎಫ್ ಕೊಡಲಿಕ್ಕೆ ಹಿಂದೆ ಮುಂದೆ ನೋಡ್ತಿದ್ರೆ ಯಾವ್ದಾರ ಸರ್ಕಾರ ಅವ್ರು ಎಷ್ಟಾರ ಕೊಡಲಿ, ನಾವು ಹದಿನೆಂಟು ಸಾವಿರ ಕೋಟಿ ಕೇಳಿದ್ದೀವಿ, ಅವ್ರು ಎಷ್ಟು ಕೊಡ್ತಾರೋ ಕೊಡಬೇಕಾದ ಡ್ಯೂಟಿ ಅಲ್ಲ. ಕೇಂದ್ರ ಸರ್ಕಾರ ಇಡೀ ರಾಜ್ಯಕ್ಕೆ ರಾಜ್ ಎಲ್ಲ ಕಡೆಯಿಂದ ಕೊಡ್ತಕ್ಕಂಥದ್ದು ಸ್ವತಂತ್ರ ಭತ್ತದಿಂದ ಕೊಟ್ಟಿರೋದು. ಇವತ್ತು ವಿಶೇಷ ಇದೆಯಾ? ನಮ್ಮ ರಾಜ್ಯದಿಂದ ಹೋಗೋ ಟ್ಯಾಕ್ಸಿಂದನೇ ತಾನೇ ಕೊಡೋದು. ಮತ್ತು ಸುಳ್ಳಲ್ದಲ್ಲಿ ಏನು ನಿಜ ಹೇಳ್ತೀರಾ ರೀ? ಅವ್ರು ಯಾರು ರೀ? ಶ್ವೇತಪತ್ರ ಆಡಳಿತ ಜನ ಆಶೀರ್ವಾದ ಮಾಡಿ ಆಡಳಿತ ಮಾಡಲಿಕ್ಕೆ ಕೊಟ್ಟಿರೋದು ನಮಗೆ. ನಾವು ಅವ್ರಿಗೆ ಸೌಜನ್ಯ ಇದ್ದರೆ, ಅವ್ರ ಹಿಂದೆ ಆಡಳಿತದ ಅನುಭವ ಇದ್ದವರು ಈ ಥರ ಮಾತಾಡಿದ್ರೆ ಏನು ಮಾತಾಡೋದು? ಬಿಟ್ಟಾಕಿ ಅವ್ರು ಏನೋ ಮಾತಾಡ್ಕೊಳ್ಳಿ.
ಸರ್. ಇವತ್ತು ಗ್ಯಾರಂಟಿ
ಅವರು ಚುನಾವಣೆ ಇದೆ, ಚುನಾವಣೆಯಲ್ಲಿ ಜನ ಬುದ್ಧಿ ಕಲಿಸ್ತಾರೆ.
ಗ್ಯಾರಂಟಿ ಸಮಾವೇಶ ಮಾಡಿದಿರಿ ಸರ್. ಮೊನ್ನೆ ಬಾಲಕೃಷ್ಣ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸಂಸದರ ಮುಂದೆನೆ, ವೋಟ್ ಹಾಕ್ಲಿಲ್ಲ ಅನ್ನೋಂಥದ್ದು ವಿಚಾರವಾಗಾದ್ರೆ ಬಂದ್ ಆಗುತ್ತೆ ಅನ್ನೋಂಥದ್ದು.
ಅವ್ರಿಗೇನಾಗುತ್ತೆ, ನಮ್ಮ ಸರ್ಕಾರ ಬಂದರೆ, ನಮಗೆ ಶಕ್ತಿ ಬಂದರೆ ನಾವು ಈ ಯೋಜನೆ ಕೊಡಲಿಕ್ಕೆ ಶಕ್ತಿ ಆಗುತ್ತೆ ಅಂತ ಅನ್ನೋ ಅರ್ಥದಲ್ಲಿ ಹೇಳಿದ್ದಾರೆ. ನಾವು ಐದು ವರ್ಷನೂ ಕೊಡ್ತೀವಿ ಅಂತ ಹೇಳಿದ್ದೀವಿ, ಐದು ವರ್ಷನೂ ಕೊಡ್ತೀವಿ, ಇಲ್ಲ ಅಂತಲ್ಲ. ಆದರೆ ಆರ್ಥಿಕವಾಗಿ ನಮಗೆ ಶಕ್ತಿ ಬರಬೇಕು ಅಂದರೆ ನಮ್ಮನ್ನು ನಮಗೆ ಶಕ್ತಿ ತುಂಬಿ ಅಂತ ಕೇಳಿದ್ದಾರೆ.
ಸರ್, ರಾಜ್ಯದ ಸಂಸದರಿಗೆ ಸಿದ್ದರಾಮಯ್ಯನವರು ಪತ್ರ ಬರೆದಿದ್ದಾರೆ ಸರ್, ನಾಳೆ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಅಂತ. ಬರ್ತಾರಾ ಸರ್ ಏನು ಅಂತ?
ಅವರೆಲ್ಲರೂ ಬರ್ತಾರೆ. ನಾವು ಮಾಡ್ತಾ ಇರೋದು ಸರ್ಕಾರದ, ಕೇಂದ್ರ ಸರ್ಕಾರ ವಿರುದ್ಧ ತಾಕತ್ತಿದ್ದದ ಮೋದಿಯವ್ರ ಹತ್ರ ಕೇಳೋಕ್ಕೆ ಆಗಲ್ಲ ಅವರು ಅಂದರೆ ಅವ್ರ ವಿರುದ್ಧ ಪ್ರತಿಭಟನೆ ನಿಂತ್ಕೋತಾರ? ಸಾಧ್ಯ ಇಲ್ಲ. ಬಂದರೆ ಭಾಳ ಸಂತೋಷ, ಅಲ್ಲಲ್ಲ ಬಂದರೆ ಭಾಳ ಸಂತೋಷ.
ಗಂಡಸ್ತನ ಸವಾಲು ಹಾಕಿದ್ದಾರೆ ಬಾಲಕೃಷ್ಣ ಅವರು.
ಅವರು ಈ ರಾಜ್ಯದ ಜನರ ಪರವಾಗಿದ್ದಾರೆ ಅನ್ನೋದನ್ನು ಶೋ ಮಾಡ್ದಂಗೆ ಆಗುತ್ತೆ. ಬರಬೇಕು. ನಾವು ನಮ್ಮ ಜೊತೆ ಬರಲಿಲ್ಲ, ಕೊನೆಗೆ ಅವ್ರು ಇಪ್ಪತ್ತ ಏಳು ಜನನು ಒಟ್ಟಾಗಿ ಹೋಗಿ ಅವ್ರು ಸಪ್ರೇಟ್ ಹೋಗಿ ಬೇಕಾದ್ರೆ ಪ್ರಧಾನಿಯವ್ರ ಮುಂದೆ ಕೊಡದೇ ಇದ್ರೆ ನಾವು ಸತ್ಯಾಗ್ರಹ ಮಾಡ್ತೀವಿ ಅಂತ ಅಸೆಂಬ್ಲಿ ಕೂತ್ಕೊಳ್ಳಿ, ಹದನಾರ ಮಾಡಿ.
ಸರ್, ಈಗ ಮಂಡ್ಯ ಕಾಂಗ್ರೆಸ್
ಮುಚ್ಚಿಟ್ಕೊಳ್ಳೋಕೋಸ್ಕರ ಈ ರೀತಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಡೈವರ್ಟ್ ಮಾಡ್ತಾ ಇದ್ದಾರೆ ಅಂತ.
ನೋಡಿ, ನಾವು ನಿಮ್ಗೆ ಹೇಳಿದೆ ಭಾಷಣದಲ್ಲಿ, ನಾವು ಯಾವ್ದಾರ ಕಾರ್ಯಕ್ರಮ ನಿಲ್ಲಿಸಿದೀವಾ, ಅಭಿವೃದ್ಧಿ ನಿಲ್ಲಿಸಿದೀವಾ?
ದಯಮಾಡಿ ಅಲ್ಲಿ ಎನ್ ಆರ್ ಎಲ್ ಯಾರಿದ್ದಾರೆ ದಯಮಾಡಿ ಮುಂದೆ ಕಳಿಸಿ.
ಇವತ್ತು ಈ ನ್ಯಾಷನಲ್ ಹೈವೇ ರೋಡು ಏನಾಯಿತು?
ಎನ್ ಆರ್ ಎಲ್ ಎಂ ಸ್ವಸಹಾಯ ಸಂಘದ ಫಲಾನುಭವಿಗಳು ದಯಮಾಡಿ ವೇದಿಕೆ ಬನ್ನಿ.
ನ್ಯಾಷನಲ್ ಹೈವೇನಲ್ಲಿ ಟೌನ್ ವ್ಯಾಪ್ತಿನಲ್ಲಿ ಅಭಿವೃದ್ಧಿ ಪ್ರಾರಂಭ ಆಗಿದೆ, ಟೆಂಡರ್ ಕರೆದಿದ್ದಾರೆ, ನಿಮ್ಮ ಹತ್ರನೇ ಮಾಹಿತಿ ಇದೆ. ಪ್ರ ಸಿಟಿ ಮಂಡ್ಯ ಸಿಟಿಗೆ ಮೂವತ್ತು ಕೋಟಿ, ಸೊ ರೂರಲ್ಗೆ ಅಲ್ಲಲ್ಲಪ್ಪ, ಮದ್ದೂರಿಗೆ ಶ್ರೀರಂಗಪಟ್ಟಣಕ್ಕೆ ಹದಿನೇಳು ಹದಿನೇಳು, ಮಂಡ್ಯ ಸಿಟಿಗೆ ಮೂವತ್ತು.
ಎನ್ ಆರ್ ಎಲ್ ಎಂನ ಫಲಾನುಭವಿಗಳು ದಯಮಾಡಿ ಮುಂದೆ ಬನ್ನಿ.
ಅದಲ್ದಲೆ ಇವರಿಗೆ ಒಂದು ಇಪ್ಪತ್ತೈದು ಕೋಟಿ ಇವರು ಎಸ್ ಐ ಡಿ ಪಿನಲ್ಲಿ ಇಪ್ಪತ್ತು, ಮುಖ್ಯಮಂತ್ರಿ ಫಂಡಲ್ಲಿ ಇಪ್ಪತ್ತೈದು, ನಲವತ್ತೈದು ಕೋಟಿ, ಸಿ ಆರ್ ಎಫ್ ಅಲ್ಲಿ ಆರು ಕೋಟಿ, ಐವತ್ತು ಕೋಟಿ ಒಂದೊಂದು ತಾಲೂಕಿಗೆ ಅಭಿವೃದ್ಧಿ ಕೊಟ್ಟಿದ್ದಾರೆ.
ಒಕ್ಕೂಟದ ಸಹ ಸ್ವಸಹಾಯ ಗುಂಪುಗಳು, ಸಮುದಾಯ ಬಂಡವಾಳ ನಿಧಿಯ ವಿತರಣೆ ಫಲಾನುಭವಿಗಳು ಯಾರಿದ್ದೀರಿ ದಯಮಾಡಿ ವೇದಿಕೆಗೆ ಬಂದು ಗಣ್ಯರಿಂದ ತಮಗೆ ಬರುವಂತ ಇದನ್ನ ಪಡಿಬೇಕು, ವಿತರಣೆಯನ್ನ ಪಡಿಬೇಕು ಅಂತ ಕೋರ್ತೀನಿ.
ಆಮೇಲೆ ಸಿ ಎನ್ ಎನ್ ಅಲ್ಲಿ ಇವ್ರಿಗೂ ನೂರೈವತ್ತು ನೂರಿಂದ ನೂರೈವತ್ತು ಕೋಟಿಗೆ ಇದ್ದಾರೆ. ಬಾಬಣ್ಣಗೆ ಇನ್ನೂರ ಕೋಟಿ ಸಿಕ್ಕಿದೆ, ನರೇಂದ್ರ ಸ್ವಾಮಿಗೆ ಇನ್ನೂರು ಕೋಟಿ ಸಿಕ್ಕಿದೆ. ಸೊ ಇವೆಲ್ಲ ನೋಡಿ, ನಾವು ಅಭಿವೃದ್ಧಿಗೂ ಕೊರತೆ ಮಾಡಿಲ್ಲ, ಸೌಲಭ್ಯಕ್ಕೂ ಕೊರತೆ ಮಾಡಿಲ್ಲ, ಪ್ರತಿನಿತ್ಯ ಕೊಡೋ ಯೋಜನೆಗೂ ಕೊರತೆ ಮಾಡಿಲ್ಲ, ಐದು ಗ್ಯಾರಂಟಿನೂ ನಿಲ್ಲಿಸಿದ್ದೀವಿ. ಇವತ್ತು ಬರಗಾಲದಲ್ಲಿ ಇನ್ನೂರ ಇಪ್ಪತ್ತ್ಮೂರು ತಾಲೂಕು ಮೂವತ್ತೇಳು ಲಕ್ಷ ರೈತರಿಗೆ ಎರಡೆರಡು ಸಾವಿರ ರೂಪಾಯಿ ಅಕೌಂಟ್ಗೆ ಹಾಕಿದ್ದೀವಿ. ಅವ್ರು ಇನ್ನೂ ಕೊಡದೇ ಇದ್ರು ಅದ್ರ ವಿರುದ್ಧವಾಗಿ ಪ್ರತಿಭಟನೆ ಮಾಡಲಿಕ್ಕೆ ಹೋಗಿದ್ದೀವಿ. ಎಲ್ಲ ಥರದ ಆರ್ಥಿಕ ಸಹಕಾರವನ್ನು ಕರ್ನಾಟಕ ಸರ್ಕಾರಕ್ಕೆ ಕೇಂದ್ರ ಸರ್ಕಾರ ಕೊಟ್ಟಿಲ್ಲ ಅನ್ನೋದೇ ಮುಖ್ಯವಾಗಿ ಇಟ್ಕೊಂಡು ಅವ್ರ ಗಮನಕ್ಕೆ ಮತ್ತು ಅವರ ವಿರುದ್ಧವಾದಂಥ ಏನೇನು ನಮಗೆ ಬರಬೇಕಾಗಿತ್ತೋ ಅದನ್ನೆಲ್ಲನೂ ಮುಂದೆ ಇಟ್ಟು ಬೇಡಿಕೆ.
ಸರ್, ಈಗ ಕಾಂಗ್ರೆಸ್ ಅಭ್ಯರ್ಥಿ ಫೈನಲ್ ಆಗಿದೆಯಾ ಮಂಡ್ಯಕ್ಕೆ? ಆಗಿದೆ ಅಂತ ಹೇಳಿ ಮಾತನಾಡ್ತಾರಲ್ಲ ಸರ್.
ಸರ್ ಇದ್ದಾರೆ ಎರಡು ಮೂರು ಜನ. ಅದರಲ್ಲಿ ಅಂತಿಮವಾಗಿ ನಮ್ಮ ರಾಜ್ಯದ ನಮ್ಮ ರಾಷ್ಟ್ರದ ಮುಖಂಡರುಗಳು ಘೋಷಣೆ ಮಾಡ್ತಾರೆ. ನಾವು ಎಲ್ಲ ಶಾಸಕರು ಮುಖಂಡರುಗಳು ಸೇರಿ ಸೊ ನಾವು ಎರಡು ಹೆಸರನ್ನೋ ಮೂರು ಹೆಸರನ್ನೋ ಕೊಡಬೇಕು ಅಂತ ಹೇಳಿದರೆ ಅದಕ್ಕೆ ಕೊಟ್ಟಿದ್ದೀವಿ. ಅದರಲ್ಲಿ ಅವರು ಅಂತಿಮ ತೀರ್ಮಾನನ ಇನ್ನೊಂದು ಎರಡು ಮೂರು ದಿವಸದೊಳಗೆ ಮಾಡ್ತಾರೆ.
ಸ್ಟಾರ್ ಚಂದ್ರ ಅವ್ರನ್ನ ಪ್ಲಾಂಟ್ ಮಾಡ್ತಾ ಇದೀರ ಅಂತ ಕೇಳ್ಬರ್ತಾರೆ.
ಅವರು ಒಬ್ಬರು ಆಸ್ಪಿರೆಂಟ್.
ಅಲ್ಲ, ಈಗಾಗಲೇ ಭರವಸೆ ಕೊಟ್ಟು ಅವ್ರಿಗೆ ಶಾಸಕರ ಜೊತೆ ಓಡಾಡೋದಕ್ಕೆ ಹೇಳಿದ್ದಾರೆ.
ಸೊ ಈಗ ಭರವಸೆನ ಎಲ್ಲರೂ ನನಗೂ ಭರವಸೆ ಕೊಟ್ಟವ್ರೆ ಅಂತ ಅವರು ಒಬ್ಬರು ಪ್ರಮುಖವಾಗಿ ಆಸ್ಪಿರೆಂಟ್ ಇದ್ದಾರೆ. ಸೊ ಅಂತಿಮವಾಗಿ ಪಕ್ಷ ಘೋಷಣೆ ಮಾಡಿ.
ಸರ್, ಈ Sir ಹಾಲಿನ ಸಬ್ಸಿಡಿಗೆ ಸಂಬಂಧಪಟ್ಟಂಗೆ ಹೇಳಿದ್ರಿ ಸರ್, ಮಂಡ್ಯ ಜಿಲ್ಲೆಯಲ್ಲಿರುವಂತ ರೈತರಿಗೆ ನೀವು ಸಬ್ಸಿಡಿ ಬಂದಿಲ್ಲ, ರಾಮನಗರಕ್ಕೆ ಬಂದಿದೆ, ಮಂಡ್ಯಕ್ಕೆ ಬಂದಿಲ್ಲ ಅನ್ನೋದು ಸರ್.
Thank you. ಇಲ್ಲ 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 ರೀ, ಬಿಡುಗಡೆ ಮಾಡಿದ್ದಾರೆ, ಬಿಡುಗಡೆ ಮಾಡಿದ್ದಾರೆ. ನಿನ್ನೆ ಹನ್ನೆರಡು ಕೋಟಿ ಅಲ್ಲ, ಮೊನ್ನೆನೇ ಎಲ್ಲ ರಾಜ್ಯಕ್ಕೆ ಬಿಡುಗಡೆ ಮಾಡಿದ್ದಾರೆ. ಎರಡು ತಿಂಗಳು ಬಾಕಿ ಇತ್ತು, ಬಿಡುಗಡೆ ಮಾಡಿದ್ದಾರೆ, ಅದೆಲ್ಲ ತಲುಪುತ್ತೆ.
ಅಲ್ಲ, ಇವತ್ತು ಬಿಜೆಪಿ ಪ್ರತಿಭಟನೆ ಮಾಡ್ತಾ ಇದಾರೆ ಸರ್, ಅದೇ ವಿಚಾರ ಇಟ್ಕೊಂಡು.
ಅಯ್ಯೋ ಪಾಪ ಮಾಡಲಿ ನಡ್ರಿ, ಇನ್ನೇನು ಇಲ್ವಲ್ಲ ಸದ್ಯಕ್ಕೆ.
ಏನ್ ಕೆಲಸ ಇಲ್ಲ ಅಂತಾರ
ಮೇಲಿಂದ ಹತ್ಕೋಬೇಕು. ಹಾಂ, ಎಲ್ಲರೂ ಬರ್ತಾರೆ.
ಮಂಡ್ಯ
ಯಾಕೆ ಏನು ಮಂಡ್ಯ ಶಾಸಕರು ಸಪ್ರೇಟ್ ಕರ್ಕೊಂಡು ಹೋಗ್ತಿದ್ಯಾ?
ರಾಜ್ಯದ ಪರ ಇದ್ರೆ ಬರ್ಬೇಕು, ರಾಜ್ಯದ ಪರ, ರಾಜ್ಯದ ಜನತೆ ಪರ ಇದ್ರೆ ಬರ್ಬೇಕು, ರಾಜ್ಯದ ಜನತೆ ಪರ ಇದ್ರೆ ಬರ್ಬೇಕು.
ಹಾಂ ಹಾಂ ನಾನು ಮೊದಲೇ ಹೇಳಿದೆ, ಇಪ್ಪತ್ತಾರು ಇಪ್ಪತ್ತೇಳು ಜನ ರಾಜ್ಯದ ಜನರ ಬಗ್ಗೆ ಏನಾರ ಕಾಳಜಿ ಇದ್ದರೆ ಎಲ್ಲರೂ ಬರಬೇಕು. ಅದರಲ್ಲಿ ಸುಮಲತಾ ಅವ್ರು ಬೇರೆ ಏನಿದೆ, ಅವರು ಒಬ್ಬರು ಸುಮಲತಾ ಬರಲಿ. ಸ್ವಾಭಿಮಾನ ಸಂಸದರು ನಮಗಿಂತ ಮೊದಲೇ ಇರಬೇಕು. Thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.